ಜೊತೆಗೆ ನಾವೆಲ್ಲ ಸೋಮಾರಿಗಳಾಗ್ಬಿಟ್ಟಿದೀವಿ. ಹೆಣ್ಮಕ್ಳು ಮನೆಗೆ ಹಿಂದಿನ ಕಾಲದಲ್ಲಿ ನನ್ನ ಗಂಡ ಹಿಂಗಿರ್ಬೇಕು, ನನ್ನ ಮಕ್ಳು ಹಿಂಗಿರ್ಬೇಕು ಅಂತ ವಾರಗಟ್ಟಲೆ ತಯಾರು ಮಾಡಿ ಊಟ ಮಾಡಿಸ್ತಾ ಇದ್ರು. ಪೈಲ್ವಾನ್ರ ಥರ ಇರ್ತಿದ್ರು. ಏನೇನು ಬೇಕು ಸಾಮಾನೆಲ್ಲ ಹುಡುಕಿ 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 ಸಜ್ಜು ಮಾಡಿರ್ತಿದ್ರು. ಅದೇ ಕೆಲಸ ಅವ್ರದ್ದು. ಗಂಡ ಚೆನ್ನಾಗಿದ್ದ, ಮಕ್ಕಳು ಚೆನ್ನಾಗಿದ್ರು, ತಾವು ಚೆನ್ನಾಗಿದ್ರೆ ಹೆಣ್ಮಕ್ಳು ಚೆನ್ನಾಗೇ ಇರ್ತಾರೆ. ಇವತ್ತು ಹಂಗಿಲ್ಲ, ಅರ್ಧ ಗಂಟೆಗೆ ಅಡುಗೆ ಆಗ್ಬೇಕು, 2-3 ತಾಸು ಮಂದಿ ಸುದ್ದಿ ಮಾತಾಡ್ಬೇಕು. ಬರೀ ಅನ್ನ ಉಣ್ಣೋದು, ಕಾಯಿಪಲ್ಯ ತರಕಾರಿ ಎಲ್ಲೋ ತರೋದು, ತಿನ್ನೋದು. ಆಹಾರ ಮೊದಲಿಗೆ ವಿಷ ಆಗೈತೆ. ಸರಿಯಾದಂಥ ಆಹಾರ ಸ್ವೀಕಾರ ನಾವು ಮಾಡ್ತಾ ಇಲ್ಲ. ವಾತಾವರಣ ಎಲ್ಲ ಕಲುಷಿತ ಆಗೈತೆ. ದೇಹಕ್ಕೆ ಯಾವುದೇ ರೀತಿಯ ಶ್ರಮ ಇಲ್ಲ. ಹಾಗಾಗಿ ದಿನೇ ದಿನೇ ನಾವೆಲ್ಲ ಮನೆ ಮನೆಗೆ ರೋಗಗ್ರಸ್ತರಾಗ್ತಾ ಇದ್ದೀವಿ. ಒಬ್ಬ ಚರಕ ಋಷಿ ಇಡೀ ವೈದ್ಯ ಪದ್ಧತಿಯ ಮೇರು ಪರ್ವತ ಇದ್ದಂಗೆ. ಚರಕ ಸಂಹಿತೆ ಎಲ್ಲ ಔಷಧಿಗಳನ್ನು, ಆಯುರ್ವೇದ ಪರಂಪರೆಯ ಔಷಧಿಗಳನ್ನು ಬರ್ದಾತ. ಅದರ ನಂತರ ರೇವಣ ಸಿದ್ಧನು ಸಹಿತನ 11, 12ನೇ ಶತಮಾನದಲ್ಲಿ ಭಾಳ ದೊಡ್ಡ ವೈದ್ಯ ಆತ. ಎಷ್ಟರ ಮಟ್ಟಿಗೆ ವೈದ್ಯಕೀಯ ಶಕ್ತಿ ಐತೆ ಅಂದರೆ, ಇವತ್ತು ನೀವು ಮಕ್ಕಳಾಗ್ದವ್ರಿಗೆ ಗಂಡಿನ ವೀರ್ಯಾಣು ಹೆಣ್ಣಿನ ಅಂಡಾಣುವನ್ನು ಹೊರಗೆ ಜೋಡಿಸಿ ಮತ್ತೆ ತಾಯಿ ಗರ್ಭದಲ್ಲಿ ಇಟ್ಟು ಬೆಳೆಸ್ತಾರೆ. ಹೊರಗೆ ಜೋಡಿಸ್ತಾರೆ, ತಾಯಿ ಗರ್ಭದಲ್ಲಿ ಇಟ್ಟು ಬೆಳೆಸ್ತಾರೆ. ಹೌದಿಲ್ಲ? ಗೊತ್ತಾಯ್ತಲ್ಲ? ಇದು ವಿಜ್ಞಾನ ಇವತ್ತಿನ ಕಾಲದಲ್ಲಿ ಐತೆ ಅಂತ ನಾವು ಕೇಳಿದ್ದೀವಿ. ಪಂಚಪೀಠದ ಗುರುವಾಗಿರ್ತಕ್ಕಂಥ, ಮೊದಲನೇ ಗುರುವಾಗಿರ್ತಕ್ಕಂಥ, ರಂಭಾಪುರಿ ಪೀಠದ ಮೊದಲನೇ ಗುರುವಾಗಿರ್ತಕ್ಕಂಥ ರುದ್ರಮುನಿ ಶಿವಾಚಾರ್ಯರು ಹೆಂಗಪ್ಪ ಜನನ ಪಡಿತಾರೆ ಅಂದರೆ, ಅವರು 3 ತಿಂಗಳಿದ್ದಾಗಲೇ ರೇವಣ ಸಿದ್ದೇಶ್ವರ ಆ ಗರ್ಭದಿಂದ ಹೊರಗೆ ತೆಗೆದು ಅದನ್ನು ಹೊಳೆದಂಡೆಯಲ್ಲಿ ಗಿಡಮೂಲಿಕೆಗಳ ಮುಖಾಂತರನ ಸಂರಕ್ಷಣೆ ಮಾಡಿ 9 ತಿಂಗಳ ನಂತರ ಕೆರೆ ಉದ್ಘಾಟನೆ ಹೆಂಗೆ ಮಾಡ್ತಾನೆ ಅಂದರೆ, ಬಸವ ಕಲ್ಯಾಣದಾಗ ಐತೆ, ಅದಕ್ಕೆ ಎಂಥ ಕೆರೆ ಅಂತಾರೆ, ಕೆರೆ ಇವತ್ತು ಹೆಸರೈತೆ. ಅಲ್ಲಿ ರುದ್ರಮುನಿ ಗವಿ ಐತೆ, ರುದ್ರಮುನಿ ಶಿವಾಚಾರ್ಯ ಗವಿ ಐತೆ, ನೀವು ಹೋಗ್ಬೇಕಿದ್ರೆ ನೋಡ್ಬೋದು ಗವಿ.
ಆ ಕೆರೆ ಉದ್ಘಾಟನೆಯ ಸಂದರ್ಭದಲ್ಲಿ ರೇವಣ ಸಿದ್ದೇಶ್ವರರು 3 ತಿಂಗಳ ಗರ್ಭವನ್ನ ಕೆರೆ ದಂಡೆಯಲ್ಲಿ ಹೂಣಿದಂಥದ್ದನ್ನ ಹೊರಗೆ ತೆಗೆದು, ಜೀವಂತ ಶಿಶುವಾಗಿ 9 ತಿಂಗಳಿಗೆ ಹೊರಗೆ ತೆಗೆದು ಲೋಕಾರ್ಪಣೆ ಮಾಡಿ ಏನು ಕೆರೆಯನ್ನು ಉದ್ಘಾಟನೆ ಮಾಡ್ತಾನೆ ಅನ್ನುವಂತಹ ಇತಿಹಾಸ ನಮ್ಮಲ್ಲೈತಿ. ಅಂದ್ರೆ ತಾಯಿಯ ಗರ್ಭವನ್ನು ಸಹಿತನ ಹೊರಗೆ ಸೃಷ್ಟಿಸಿದಂತಹ ಇತಿಹಾಸ ರೇವಣ ಸಿದ್ಧನ ಪರಂಪರೆಯಲ್ಲಿ ನಮಗೆ ಸಿಗುತ್ತೆ. ಸಿದ್ಧರು, ಸಿದ್ಧ ಪರಂಪರೆ, ನಾಥ ಪರಂಪರೆ ಸಾಮಾನ್ಯ ಅಲ್ಲ. ಏ ಸಿದ್ಧರಪ್ಪ ಅವ್ರ ತಂಟೆಗೆ ಹೋಗ್ಬಾರ್ದು ಅಂತಾರಲ್ಲ. ಹಾಗಾಗಿ ನಿಮ್ಮೆಲ್ಲರಿಗೆ ನಾನು ಹೇಳೋದು ಏನಂತಂದ್ರೆ, ಸಾಧ್ಯವಾದಷ್ಟು ಸಹಜವಾಗಿ ಪ್ರಾಕೃತಿಕವಾಗಿ ಜೀವನ ಮಾಡೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ನಮ್ಮ ಮಕ್ಕಳಿಗೂ ಅದನ್ನ ಕಲಿಸೋಣ. ಹೆಣ್ಮಕ್ಳು ಸಾಧ್ಯವಾದಷ್ಟು ನಿಮ್ಮ ಸೊಸೆದಿರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳೇ ಮಂದಿ ಮನೆಗೆ ಹೋಗ್ತಾರೆ, ಮಂದಿ ಮನೆ ಮಕ್ಕಳು ನಿಮ್ಮ ಮನೆಗೆ ಬರ್ತಾರೆ. ಒಂದಿಷ್ಟು ಚಲೋ ಚಲೋ ಅಡಿಗೆ ಮಾಡಿ, ಯಾವುದು ಪೌಷ್ಟಿಕ, ಯಾವುದು ಆರೋಗ್ಯಕ್ಕೆ ಬೇಕು, ಇದನ್ನ ಮಕ್ಕಳಿಗೆ ಕಲಿಸುವಂತ ಅವಶ್ಯಕತೆ ಐತಿ ಇವತ್ತು. ಹಾಗಾಗಿ ಅವರು ಚರಕ ಮಹರ್ಷಿ ಹೇಳ್ತಾನೆ, ಅಲ್ಲಪ್ಪ ಇಷ್ಟೊಂದು ದೊಡ್ಡ ಗ್ರಂಥ ಬರೆದಿದೀಯಾ, ಕೇಳ್ತಾರೆ ಒಬ್ರು, ಅದನ್ನ ಬರೀ ಒಂದೇ ಸಾಲಿನಲ್ಲಿ ನನಗೆ ಹೇಳ್ಬೇಕಲ್ಲ ಅಂತ ಕೇಳಿದಾಗ ಚರಕ ಮಹರ್ಷಿ ಹೇಳ್ತಾನೆ, ಆತ ಹೇಳೋದೇನಪ್ಪ ಅಂದ್ರೆ ಹಿತ್ ಬುಕ್, ಮಿತ್ ಬುಕ್, ಋತು ಬುಕ್. ಹೌದಿಲ್ಲ? ಇಷ್ಟೇ ಮೂರನ್ನ ಆಚರಣೆ ಮಾಡಿದ್ರೆ ಅವನು ಸಹಜವಾಗಿ ಆರೋಗ್ಯವಾಗಿರ್ಬೋದು. ಹಿತ ಬುಕ್ಕು ಅಂತಂದ್ರೆ, ಬುಕ್ ಅಂದ್ರೆ ತಿನ್ನೋದು, ಹಿತವಾದನ್ನ ಊಟ ಮಾಡು, ತಿನ್ನು. ಮಿತು ಬುಕ್, ಮಿತವಾಗಿ ತಿನ್ನು. ಮಿತ, ಅದಕ್ಕೆ ಹೇಳ್ತಾರೆ, ಜೋ ಕಮ್ ಖಾತಾ ಜೋ ವೋ ಜ್ಯಾದಾ ಖಾತಾ, ಜೋ ಜ್ಯಾದಾ ಖಾತಾ ವೋ ಕಮ್ ಖಾತಾ ಅಂತ ಒಂದು ಹಿಂದಿಯಲ್ಲಿ ಒಂದು ಐತೆ. ಯಾರು ಹೆಚ್ಚು ಊಟ ಮಾಡ್ತಾರೋ ಅವರು ಕಡಿಮೆ ಊಟ ಮಾಡ್ತಾರಂತೆ, ಯಾರು ಕಡಿಮೆ ಊಟ ಮಾಡ್ತಾರೋ ಅವ್ರು ಹೆಚ್ಚು ಊಟ ಮಾಡ್ತಾರೆ. ಇದ್ರ ಅರ್ಥ ಏನು? ದಿವಸ ಕಡಿಮೆ ಊಟ ಮಾಡೋರು ಆಯಸ್ಸು ಹೆಚ್ಚ್ಕೊಂತ ಹೋಗುತ್ತೆ, ಅವ್ರು ಭಾಳ ಊಟ ಮಾಡ್ತಾರೆ, ಭಾಳ ದಿವಸ ಬದುಕ್ತಾರೆ. ಯಾರು ಭಾಳ ಊಟ ಮಾಡ್ತಾರೆ ಅವರು ಕಡಿಮೆ ವಯಸ್ಸನ್ನ ಹೊಂದುತ್ತಾರೆ, ಅವರು ಕಡಿಮೆ ಊಟ ಮಾಡ್ತಾರೆ, ವಯಸ್ಸು ಕಡಿಮೆ ಆಗ್ಬಿಡುತ್ತೆ ಭಾಳ. ಎಲ್ಲೋ ಪುಕ್ಸಟ್ಟೆ ಊಟ ಸಿಗುತ್ತೆ ಅಂದ್ರೆ, ಅದ್ರ ಬ್ಯಾಟೆ ಸಿಗುತ್ತೆ ಅಂದ್ರೆ ಅಡಸ್ಲ ಬಡಸ್ಲ ಉಂಡಿದ್ದಾರೆ, ಮತ್ತೆ ಬೇದಿ ಎತ್ತಿ ಆಸ್ಪತ್ರೆ ಸೇರಿದ್ದಾರೆ, ಚಳಿ ಜ್ವರ ಬರೋದು. ಅದರಲ್ಲೂ ನಮ್ಮಲ್ಲಿ ಇದನ್ನ ಮಾಡ್ತಾರೆ, ನೀವು ಲಕ್ಷ್ಮಿ ಅಂತ ಮಾಡ್ತೀರಿ ಈ ಕಡೆಗೆ. ಹೆಣ್ಮಕ್ಳು ತಾವು ಹಡದ ಹೆಣ್ಮಕ್ಳಿಗೂ ಸಹಿತ ನಾವು ಸೊಸೆದರಿಗೂ ಕೊಡೋದಿಲ್ಲ, ಮನೆ ಹೆಣ್ಮಕ್ಳಿಗೆ ಕೊಡೋದಿಲ್ಲ. ಲಕ್ಷ್ಮಿ ಮಾಡ್ತಾರೆ, ಕೋಳಿ ಕುರಿ ಕೊಯ್ತಾರೆ, ಗಬ್ಬದ ಕುರಿ ಕೊಯ್ತಾರೆ, ಈ ಕಡೆ ಇಲ್ಲಲ್ಲ.
ಕೆಲವು ಕೊಯ್ತಾರೆ, ಗಬ್ಬದ ಕುರಿ ಕೊಯ್ದ್ರೆ ಲಕ್ಷ್ಮಿ ಹೆಚ್ಚಾಗ್ತಾಳ ಅನ್ನೋ ನಂಬಿಕೆ. ಕೊಯ್ತಾರೆ. ಮನೆಗೆ ಎಷ್ಟು ಮಂದಿ ಇರ್ತಾರೆ? ಒಂದು ಕುರಿ ತಿನ್ನಕ್ಕಾಗತ್ತೇನು? 10 ಮಂದಿ ಇರ್ಬೋದು. 10 ಮಂದಿ ಎಷ್ಟು ಎಷ್ಟು ತಂದು ತಿಂತಾರೆ? ಆ ಗಬ್ಬದ ಕುರಿ ಸಾಯಿಸಿದೊಂದು ಪಾಪ. ಅದನ್ನ ಮತ್ತೆ ಬೆಳಿಗ್ಗೆ ಏನು, ಮಧ್ಯಾಹ್ನ ಏನು, ಸಾಯಂಕಾಲ ಏನು, 2 ದಿವಸ 3 ದಿವಸ ಹೆಚ್ಚಾದ್ಮೇಲೆ ಏನು ಮಾಡ್ತಾರೆ? ಅದನ್ನ ಅಲ್ಲೇ ಉಣ್ತಾರೆ. ಅದು ಮೂಳೆ ಸಹಿತ ಬಿಡೋದಿಲ್ಲ ಅವರು, ಎಲ್ಲ ಅಲ್ಲಿ ಉಣ್ತಾರೆ ತೆಗೆದು ತೋಡಿ. ಅದು ಉಳಿದಿದ್ದೆಲ್ಲ ಹೆಚ್ಚಿಗೆ ಎತ್ಕೊಂಡು ಹೋಯ್ತು ಅಂತಂದ್ರೆ, ಅಯ್ಯೇ ನಮ್ಮ ಮನೆಗೆ ಲಕ್ಷ್ಮಿ ಹೆಚ್ಚಾದ್ಲು, ನಮ್ಮ ಮನೆಗೆ ಲಕ್ಷ್ಮಿ ಹೆಚ್ಚಾದ್ಲು ಅಂತ ಊಣಾಕ್ತಾರಲ್ಲ, ಭಾಳ ಮನೆ ಜಗಲಿ ಮುಂದೆ ಉಣ್ತಾರೆ ಅದನ್ನ. ಇದರಿಂದ ಮನೆಗೆ ಪಾಪ ಸುತ್ಕೊಳುತ್ತೆ ಹೊರತು ಲಕ್ಷ್ಮಿ ಬರಕ್ ಸಾಧ್ಯ ಇಲ್ಲ. ಮೊದಲೇ ಒಂದು ಹಿಂಸೆ, ಮೊದಲೇ ಒಂದು ಹಿಂಸೆ. ಅದರಲ್ಲೂ ಕೂಸು, ಹೊಟ್ಟೆಗಿರೋ ಕೂಸನ್ನ ಉಸಿರಾಕಿಸಿ ಉಸಿರು ಕಟ್ಟಿಸಿ ಸಾಯಿಸ್ತೀರಿ. ಇದು ಎಂಥ ಹಿಂಸೆ ಅಂತ ಹೆಣ್ಮಕ್ಳಾದ್ರೂ ಅರ್ಥ ಮಾಡ್ಕೋಬೇಕಾ? ಇವೇ ಬೇಡ್ಕೊಂತಾವ, ಹೆಣ್ಮಕ್ಳೇ ಬೇಡ್ಕೊಂತಾರೆ, ಲಕ್ಷ್ಮಿ ಹೆಚ್ಚಾಗ್ಲಿ ನಾವು ಕೊಡ್ತೀವಿ, ಲಕ್ಷ್ಮಿ ಹೆಚ್ಚಾಗ್ಲಿ ನಾವು ಕೊಡ್ತೀವಿ. ಹಾಗಾಗಿ ಹಿತ ಬುಕ್, ಹಿತವಾಗಿದ್ದನ್ನ ನಿಮಗೆ ದೇಹಕ್ಕೆ ಏನು ಬೇಕು ಅದನ್ನ ತಿನ್ರಿ. ಮಿತ ಬುಕ್, ಎಷ್ಟು ಬೇಕೋ ಅಷ್ಟು ತಿನ್ರಿ. ಮಾಂಸಾಹಾರ ನಾನೇನು ಬೇಡ ಅನ್ನೋದಿಲ್ಲ, ಎಷ್ಟು ಬೇಕೋ ಅಷ್ಟು ತಿನ್ಬೇಕು. ಆಮೇಲೆ ಋತು ಬುಕ್, ಯಾವ ಸೀಸನ್ನಲ್ಲಿ ಏನು ತಿನ್ಬೇಕು ಅದನ್ನೇ ತಿನ್ಬೇಕು. ಸೀಸನ್ ಬಿಟ್ಟು ಬೇರೆದನ್ನ ತಿಂದ್ರೆ ಅದು ಒಳ್ಳೇದಲ್ಲ ಆರೋಗ್ಯಕ್ಕೆ. ಈಗ ಎಲ್ಲ ಪ್ರಕೃತಿಯಲ್ಲಿ ಯಾವಾಗ ಏನೇನು ಬೆಳೀತೈತೆ, ಆ ಬೆಳೆಯುವಂಥ ಆಹಾರವನ್ನು ಹೆಚ್ಚು ಸೇವಿಸೋದ್ರಿಂದನ ಮನುಷ್ಯನಿಗೆ ಆಹಾರ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಆತನ ಚರಕ ಮಹರ್ಷಿಯ ಉಪದೇಶ ಅಂಥದ್ದನ್ನು ನಿಮಗೆಲ್ಲರಿಗೂ ತಿಳಿಸಿ. ನೀವೆಲ್ಲರೂ ಈಗ ನೀವು ಇದನ್ನ ಔಷಧಿ ತಗೊಳ್ತಾ ಇದ್ರಿ. ಈ ಅರವಿಂದ್ ಸೇವಾ ಆಶ್ರಮದವರು, ಆಯುರ್ವೇದ ಸೇವಾಶ್ರಮದವರು ಡಾಕ್ಟರ್ ರವಿಕುಮಾರ್ ಹೆಸರಿನಲ್ಲಿ, ಹುಟ್ಟುಹಬ್ಬದ ಹೆಸರಿನಲ್ಲಿ ಪ್ರತಿ ವರ್ಷ, ಹೋದ ವರ್ಷ ಹಳ್ಳಿಯಲ್ಲಿ ಮಾಡಿದ್ರು ನರಕಲ್ದಿನ್ನಿಯಲ್ಲಿ, ಅಲ್ಲೂ ಹಲವಾರು ವೈದ್ಯರು ಬಂದು ಸೇರಿ ಸರ್ವಿಸ್ ಕೊಟ್ಟಿದ್ರು. ಬಹಳ ಒಳ್ಳೇದು ಆಯುರ್ವೇದ, ಬಹಳ ಒಳ್ಳೇದು. ಸ್ವಲ್ಪ ತಡ ಆದ್ರೂ ಗುಣ ಆಗುತ್ತೆ ನಿಮಗೆ. ಮತ್ತೆ ಇನ್ನೊಂದಂತೂ ಆಗೋದಿಲ್ಲ. ಈಗ ನನಗೆ ಕಿಡ್ನಿ ಫೇಲ್ಯೂರ್ ಆಯ್ತು, ನಿಮಗೆ ಹೇಳ್ತೀನಿ. ಅನಿವಾರ್ಯ ಆಯುರ್ವೇದ, ನಾವು ಆಯುರ್ವೇದ ಆಗೋದಿಲ್ಲ, ಯಾವುದು ಆಗೋದಿಲ್ಲ ಅಂದಾಗ ಆಪರೇಷನ್ ಮಾಡಿದ್ರು. ದಿವಸಕ್ಕೆ ಸುಮಾರು 10-15 ಗುಳಿಗೆ ನುಂಗ್ಲೇಬೇಕು. ಅದರ ಸೈಡ್ ಎಫೆಕ್ಟ್ ಏನು? 60 ವರ್ಷ ಬದುಕೋನು, 70 ವರ್ಷ, 80 ವರ್ಷ ಬದುಕೋನು, 20 ವರ್ಷ ನಾನು ಕಡಿಮೆ ಮಾಡ್ಕೊಂಡಂಗೆ ಅನಿವಾರ್ಯ. ಹಾಗಾಗಿ ನೀವು ಆಸ್ಪತ್ರೆಗೆ ಹೋಗಿ ಕೊಯ್ಸ್ಕೊಂಡು ಎಲ್ಲೋ ಎಲ್ಲೋ ಅದು ಬೇಕು ಅನಿವಾರ್ಯ. ತಪಾಸಣೆ ಮಾಡಿಸ್ಕೋಬೇಕು ಅಂದ್ರೆ ಆಸ್ಪತ್ರೆ ಒಳ್ಳೇದು, ಔಷಧಿ ತಗೋಬೇಕು ಅಂತಂದ್ರೆ ಆಯುರ್ವೇದ ಒಳ್ಳೇದು. ಅಲ್ಲಿ ತಪಾಸಣೆ ಮಾಡಿಸ್ಕೊಂಡ್ರಿ, ಹಿಂಗಾಗೈತೆ ಅಂತಂದ್ಬಿಟ್ಟು ಡಾಕ್ಟ್ರಿಗೆ ಹೇಳ್ರಿ, ಇವ್ರು ಬಂದು ಇದನ್ನ ಮಾಡ್ತಾರೆ. ಹಾಗಾಗಿ ಅವು ಗುಣ ಆಗ್ಲಾರ್ದೆ ಇರುವಂತಹ ಇದಿಲ್ಲ ಅಂತ ಹೇಳ್ತಾರೆ. ಮಂತ್ರಕ್ಕೆ ಬರಲಾರ್ದ ಅಕ್ಷರಗಳಿಲ್ಲ, ಔಷಧಿಗೆ ಬರಲಾರ್ದ ಗಿಡಮೂಲಿಕೆಗಳಿಲ್ಲ. ನಿಮ್ಮ ಆಜು ಬಾಜು ಮಕ್ಕಳಿಗೆ, ಹಿರಿಯರಿದ್ರಿ, ಸೊಸೆದರಿಗೆ, ಮಕ್ಕಳಿಗೆ ಕಲಿಸ್ರಿ. ಇದು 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 ತಪ್ಪಲು ತಿನ್ಬೋದು, ತಪ್ಪಲು ತಿನ್ಬೋದು ಅಂತ ತಿಳಿಸ್ಕೊಡ್ರಿ. ಅದು ಎಂಥದೈತೆ, ಅದು ಎಂಥದ್ದು ಹೇಳ್ತಾರೆ, ಹತ್ರಿಕೆ ಪಲ್ಯ, ಗೋಣಿ ತಪ್ಪಲು, ಗೋಣಿ ತಪ್ಪಲು. ಅದಕ್ಕೆ ಪುನರ್ನವ ಅಂತಾರೇನಲ್ಲ? ಅದಕ್ಕೆ ಏನಂತಾರೆ? ಬೆಳೆ ಗಣಜಲಿ, ಗಣಜಲಿ ಗೊತ್ತೈತಲ್ಲಮ್ಮ? ಅದಕ್ಕೆ ಎಷ್ಟು ಶಕ್ತಿ ಐತೆ ಅಂದ್ರೆ, ಮನುಷ್ಯನಿಗೆ ಸತ್ತೋಗಿರುವಂತಹ ಜೀವಕೋಶಗಳನ್ನ, ಇವುಗಳನ್ನ, ಆರ್ಗನ್ಗಳನ್ನ ಮತ್ತೆ ಹೊಸ ಆರ್ಗನ್ ಆಗಿ ಹೊಸ ಜೀವವನ್ನ ತುಂಬುವಂತಹ ಶಕ್ತಿ, ಅದಕ್ಕೆ ಪುನರ್ನವ ಅಂತಾರೆ. ಅದು ಗಣಜಲಿ, ನಿಮ್ಗೆ ಗೊತ್ತೈತೆ ಗಣಜಲಿ? ಇದು ಹಳ್ಳಿಗೆ ನಿಮಗೆ ಕಾಲುವೆ ಇದ್ದಲ್ಲೆಲ್ಲ ಸಿಗುತ್ತೆ. ಅವನ್ನ ಉಳಿಸ್ಕೊಂಡು ಹೋಗ್ರಿ. ಬರೀ ಇಲ್ಲೇ ಮಾರ್ಕೆಟ್ನಾಗ ಸಿಗೋ ಬರೀ ಬದನೆಕಾಯಿ, ಟೊಮೆಟೊ ಹಣ್ಣು, ಈರುಳ್ಳಿ, ಬರೀ ಅನ್ನ ರೊಟ್ಟಿ ಇವನ್ನೇ ಅಲ್ಲ, ಚೆನ್ನಾಗಿ ಊಟ ಮಾಡೋದನ್ನ ಕಲೀರಿ, ಮಕ್ಕಳಿಗೂ ಊಟ ಮಾಡೋದನ್ನ ಕಲಿಸ್ರಿ ಅಂತಂದ್ಬಿಟ್ಟು ಹೇಳಿ, ಇಂಥ ಒಂದು ಸೇವೆ ಮಾಡ್ತಾ ಇರುವಂತಹ ಡಾಕ್ಟರ್ ದ್ಯಾಮಣ್ಣನವರ ಸುಪುತ್ರ ಡಾಕ್ಟರ್ ಆನಂದ್ ವೈದ್ಯನಿಗೆ ಒಂದು ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸಿ, ಆ ಮನೆತನ ಇದೇ ಸೇವೆಯಲ್ಲಿ ಮುಂದುವರಿಲಿ, ಅವರ ನಿಮ್ಮೆಲ್ಲರ ಆರೈಕೆ ಆ ಕುಟುಂಬದ ಮೇಲೆ ಸದಾ ಇರಲಿ ಅಂತಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಶಿವಾಯ ನಮಃ.
ಇಲ್ಲಿವರೆಗೂ ನಮಗೆ ಆಶೀರ್ವಚನವನ್ನು ನೀಡಿದಂಥ ಪೂಜ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಅದೇ ರೀತಿಯಾಗಿ ಇಂದಿನ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೂ, ಪರಮ ಪೂಜ್ಯರಿಗೂ ಮತ್ತು ಈ ಕಾರ್ಯಕ್ರಮದ ಸಹಭಾಗಿಯಾಗಿರುವಂಥ ಎಲ್ಲ ನನ್ನ ಮಾತೆಯರಿಗೂ, ಹಿರಿಯರಿಗೂ, ಕಿರಿಯರಿಗೂ, ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲೇ ಮುಗಿಸ್ತಾ ಇದ್ದೀವಿ. ಈಗ ಔಷಧ ವಿತರಣಾ ಕಾರ್ಯಕ್ರಮ. ನನ್ನ ಮಾತೆಯರಲ್ಲಿ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ, ತಾವೆಲ್ಲ.